ಬಿಹಾರ ಚುನಾವಣಾ ಫಲಿತಾಂಶದಿಂದ ರಾಷ್ಟ್ರ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ಅಪ್ರಸ್ತುತರಾದ್ರ. ಬಿಹಾರದಲ್ಲಿ ದೊಡ್ಡ ಬದಲಾವಣೆ ತರುವಂತಹ ಪ್ರಯತ್ನ ಸಂಪೂರ್ಣ ವಿಫಲವಾಗಿರೋದು ರಾಹುಲ್ ಗಾಂಧಿ ಅವರ ಪಾಲಿಗೆ ಎಷ್ಟು ದೊಡ್ಡ ಹಿನ್ನಡೆ. ಮತಗಳ್ಳತನದ ಗಂಭೀರ ಆರೋಪ ಬಿಹಾರದಲ್ಲಿ ಹೀನಾಯ ಸೋಲಿನಿಂದಾಗಿ ಅಪ್ರಸ್ತುತವಾಗಿ ಹೋಯ್ತ. ಜಾತಿ ಗಣತಿ ಮೂಲಕ ಹಿಂದುಳಿದ ವರ್ಗಗಳಿಗೆ ಪ್ರಾತಿನಿಧ್ಯ ನೀಡುವಂತ ರಾಹುಲ್ ಗಾಂಧಿ ಅವರ ಭರವಸೆಯು ಕೂಡ ಟೋಟಲ್ ಆಗಿ ಫೇಲ್ ಆಯ್ತಾ. ರಾಹುಲ್ ಗಾಂಧಿ ಅವರ ರಾಜಕೀಯವನ್ನ ಬಿಹಾರದ ಜನ ಸಂಪೂರ್ಣವಾಗಿ ತಿರಸ್ಕರಿಸಿದ್ರ. ಬಿಜೆಪಿ, ಮೋದಿ, RSS ವಿರುದ್ಧದ ರಾಹುಲ್ ಗಾಂಧಿ ಅವರ ರಾಜಕೀಯ ಹೋರಾಟ ಇನ್ನು ಮುಂದುವರಿಯುತ್ತಾ ಅಥವಾ ಇಲ್ವಾ? ರಾಹುಲ್ ಗಾಂಧಿ ಅವರ ಮುಂದಿನ ರಾಜಕೀಯ ನಡೆ ಹೇಗಿರಲಿದೆ? ಈ ಹೊತ್ತಿನಲ್ಲಿ ಈ ದೇಶದಲ್ಲಿ ಬಲಪಂಥೀಯರಿಂದ ಅತಿ ಹೆಚ್ಚು ಟ್ರೋಲ್ಗೆ ಒಳಗಾಗಿರುವಂತಹ ರಾಜಕೀಯ ನಾಯಕನೊಬ್ಬ ಇದ್ರೆ ಅದು ರಾಹುಲ್ ಗಾಂಧಿ ಅವರು. ಬಿಹಾರ ಚುನಾವಣಾ ಫಲಿತಾಂಶ ಅವರಿಗೆ, ಅವರ ರಾಜಕೀಯಕ್ಕೆ ಬಹಳ ದೊಡ್ಡ ಹೊಡೆತ ಆಗಿದೆ. ಅದರಿಂದ ರಾಹುಲ್ ಗಾಂಧಿ ಅವರು ಚೇತರಿಸ್ಕೊಳ್ಳೋದು ಸಾಧ್ಯನ ಅನ್ನೋದು ಈಗಿರುವಂತಹ ಬಹಳ ಮುಖ್ಯವಾದಂತಹ ಪ್ರಶ್ನೆ ಇದು. ಇದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಬಿಹಾರ ಫಲಿತಾಂಶ ಇಂಡಿಯಾ ಒಕ್ಕೂಟಕ್ಕೆ ಬಹಳ ದೊಡ್ಡ ಹೊರೆಯಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ಪಾಲಿಗಂತೂ ಬಿಹಾರದಲ್ಲಿ ನೆಲೆಯನ್ನ ಕಂಡುಕೊಳ್ಳಕ್ಕಿದ್ದಂತಹ ಒಂದು ದೊಡ್ಡ ಅವಕಾಶನೇ ಕೈತಪ್ಪು ಹೋಯ್ತು. ಈಗ ನೇರವಾಗಿ ಲೇವಡಿಗೊಳಗಾಗ್ತಾ ಇರೋದು ರಾಹುಲ್ ಗಾಂಧಿ ಅವರ ರಾಜಕೀಯ ಪ್ರಯಾಣ ಅನ್ನೋದು ಮೊದಲಿನೆರಡು ಸಂಗತಿಗಳಿಗಿಂತ ತೀಕ್ಷ್ಣವಾದದಾಗಿದೆ. ಇಲ್ಲಿ ಬಿದ್ದಾಗ ಆಳಿಗೊಂದು ಕಲ್ಲು ಅನ್ನೋ ಹಾಗೆ ರಾಹುಲ್ ಗಾಂಧಿ ಅವರನ್ನ ನೈತಿಕವಾಗಿ ಎದೆಗುಂದಿಸುವಂತಹ ಕೆಲಸ ಇನ್ನು ಮುಂದೆ ವಿರೋಧಿಗಳಿಂದ ಮಾತ್ರ ಅಲ್ಲ, ಪಕ್ಷದೊಳಗೂ ಕೂಡ ಅಷ್ಟೇ ಜೋರಾಗಿನೇ ನಡೆಯುತ್ತೆ. ಹಾಗಂತ ರಾಹುಲ್ ಗಾಂಧಿ ಅವರ ನಿರ್ಧಾರಗಳೆಲ್ಲವೂ ಕೂಡ ಸರಿ ಇದ್ವು ಅಂತ ಅಂದುಕೊಳ್ಳುವಂತಹ ಸಮಯ ಕೂಡ ಇದಲ್ಲ. ಹಾಗೇನೆ ಕಾಂಗ್ರೆಸ್ ಒಳಗೆ ಎಲ್ಲವೂ ರಾಹುಲ್ ಗಾಂಧಿ ಅವರ ಮೇಲೇನೆ ಅವಲಂಬಿತವಾಗಿತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಅಂದ್ರೆ ಈಗ ಮೋದಿ ಮಾತಿನ ವಿರುದ್ಧ ಯಾರೂ ಹೋಗದ ಬಿಜೆಪಿ ಸ್ಥಿತಿಯನ್ನ ಬೇಕಾದ್ರೆ ಆ ಪಕ್ಷದ ಶಿಸ್ತು ಅಂತ ಭಾವಿಸೋದಾದ್ರೆ ಕಾಂಗ್ರೆಸ್ ಒಳಗೆ ಅಂತಹ ಶಿಸ್ತಿಗೆ ಎಲ್ಲರೂ ಕೂಡ ಬದ್ಧರಾಗಿದ್ದಾರಾ? ಅಂದ್ರೆ ಇದನ್ನ ಬೇರೆ ಮಾತುಗಳಲ್ಲಿ ನಾವು ಹೇಳೋದಾದ್ರೆ ಅಲ್ಲಿರುವಂತಹ ಎಲ್ಲರೂ ಕೂಡ ರಾಹುಲ್ ಗಾಂಧಿ ಅವರ ಮಾತಿನ ಹಾಗೇನೆ ನಡ್ಕೊಳ್ಳೋರಾಗಿದ್ದಾರಾ? ಹಿರಿತನದ ಪ್ರಶ್ನೆ ಅಂತ ಬಂದಾಗ ರಾಹುಲ್ ಅವರನ್ನೇ ಕಡೆಗಣಿಸಿ ಮಾತಾಡುವಂಥ ನಾಯಕರು ಕೂಡ ಕಾಂಗ್ರೆಸ್ ಪಕ್ಷದೊಳಗಿದ್ದಾರೆ. ಅದಕ್ಕಿಂತನೂ ಹೆಚ್ಚಾಗಿ ಅಂಥವರನ್ನ ಸಹಿಸ್ಕೊಂಡಿರ್ಬೇಕಾದಂಥ ಒಂದು ಅನಿವಾರ್ಯತೆಯಲ್ಲೂ ಕೂಡ ಪಕ್ಷ ಬಹಳ ಸಲ ಸಿಲುಕ್ತಾನೆ ಬಂದಿದೆ. ಗೆದ್ದಾಗ ಎಷ್ಟು ಸಲ ಪಕ್ಷದೊಳಗೆ ರಾಹುಲ್ ಗಾಂಧಿ ಅವರಿಗೆ ಕ್ರೆಡಿಟ್ ಅನ್ನ ಕೊಡಲಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸೋತಾಗ ಅದು ನೇರವಾಗಿ ರಾಹುಲ್ ಗಾಂಧಿಯ ರಾಜಕೀಯವನ್ನ ಲೇವಡಿಗೀಡು ಮಾಡಿದೆ. ಈಗ ಬಿಹಾರ ಚುನಾವಣೆಯಲ್ಲಿನ ಅದರ ಹೀನಾಯ ಸೋಲಂತೂ ಬಹಳ ದೊಡ್ಡ ವೈಫಲ್ಯ. ಅದು ಕಾಂಗ್ರೆಸ್ ವೈಫಲ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಹುಲ್ ರಾಜಕೀಯದ ಕಥೆ ಏನು ಅನ್ನುವಂಥ ಪ್ರಶ್ನೆಗೆ ಎಡೆ ಮಾಡಿಕೊಟ್ಟಿದೆ. ಕಳೆದ ಕೆಲ ಸಮಯದಿಂದ ರಾಹುಲ್ ಗಾಂಧಿ ಅವರು ತಮ್ಮ ಪಕ್ಷದೊಳಗಿನ ನಾಯಕರನ್ನ ರೇಸ್ ಕುದುರೆ, ದಿಬ್ಬಣದ ಕುದುರೆ ಅಂತ ಎರಡು ವರ್ಗಗಳಲ್ಲಿ ವ್ಯಾಖ್ಯಾನಿಸ್ತಾ ಬಂದಿದ್ರು. ಅವ್ರು ಆ ರೀತಿ ಹೇಳ್ದಾಗೆಲ್ಲ ಅದನ್ನ ಕೇಳಿಸ್ಕೊಳ್ತಾ ಇದ್ದಂತಹ ಜನರು ಚಪ್ಪಾಳೆಯನ್ನ ತಡ್ತಾ ಇದ್ರು. ರಾಹುಲ್ ಗಾಂಧಿ ಅವರು ಕೂಡ ಸಭಿಕರನ್ನ ನಗಿಸಿದಂತ ಖುಷಿಯಲ್ಲಿ ತೇಲ್ತಾ ಇದ್ರು. ಆದ್ರೆ ಬಹಿರಂಗದಲ್ಲಿ ತಮ್ಮದೇ ಪಕ್ಷದ ಹುಳುಕುಗಳ ಬಗ್ಗೆ ಆಡ್ಕೊಳ್ತಾ ಇದ್ದಂಥ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಒಳಗಿನ ಆ ಹುಳುಕುಗಳನ್ನ ಸರಿಪಡಿಸೋದಿಕ್ಕೆ ಏನಾದ್ರೂ ಪ್ರಯತ್ನವನ್ನ ಮಾಡಿದ್ರಾ? ಅಂತಹ ದಿಟ್ಟ ನಿಲುವನ್ನ ತೆಗೆದುಕೊಳ್ಳೋದು ಅವ್ರಿಗೆ ಸಾಧ್ಯ ಆಯ್ತಾ? ಈ ಎಲ್ಲಾ ಪ್ರಶ್ನೆಗಳು ಕೂಡ ಬರುತ್ತವೆ ಈಗ. ಮತ್ತೆ ಇವೆಲ್ಲವೂ ಕೂಡ ಬಿಹಾರದಲ್ಲಿ ಕಾಂಗ್ರೆಸ್ ಸೋತಿದೆ ಅನ್ನುವಂಥ ಕಾರಣಕ್ಕಾಗಿ ಹೇಳ್ತಾ ಇವೆ ಹೊರತು ಕಾಂಗ್ರೆಸ್ ಕಳೆದ ಬಾರಿಯಷ್ಟಾದ್ರೂ ಕೂಡ ಸೀಟ್ಗಳನ್ನ ಗೆದ್ದಿದ್ರೆ ಈ ಯಾವ ಪ್ರಶ್ನೆಗಳು ಇಲ್ಲಿ ಮುಖ್ಯ ಆಗ್ತಾನೆ ಇರಲಿಲ್ಲ. ಟೀಕೆಗಳು ಯಾವಾಗ್ಲೂ ಕೂಡ ಹಾಗೇನೆ ಸೋಲಿನ ಬೆನ್ನಿಗೆ ಅಂಟಿಸ್ಕೊಂಡು ಬರ್ತಾವವು. ಗೆದ್ದ ಹೊತ್ತಿನಲ್ಲಿ ಅವ್ರದೇ ಹುಳುಕುಗಳು ನಗಣ್ಯವಾಗುತ್ತವೆ, ಮತ್ತೆ ಆಗಲೂ ಕೂಡ ಆತ್ಮವಿಮರ್ಶೆ ಒಂದು ಬೇಕಾಗಿದೆ ಅಂತ ಯಾರಿಗೂ ಕೂಡ ಅನ್ಸೋದಿಲ್ಲ. ರಾಹುಲ್ ಗಾಂಧಿ ರಾಜಕೀಯಕ್ಕೆ ಬಂದು 2 ದಶಕಗಳೇ ದಾಟಿರುವಂತ ಈ ಹೊತ್ತಿನಲ್ಲಿನ ಈ ಅತಿ ದೊಡ್ಡ ಸೋಲು ಅವ್ರ ಪಾಲಿಗೆ ಏನನ್ನ ಕೊಡ್ಲಿದೆ? ಮತ್ತೆ ಕಾಂಗ್ರೆಸ್ ಬಗೆಗಿನ ಚಿಂತೆಗಿಂತಾನು ರಾಹುಲ್ ರಾಜಕೀಯದ ಬಗ್ಗೆ ಕಳವಳ ಪಡೋದು ಯಾಕೆ ಹೆಚ್ಚಿನದಾಗಿದೆ ಇಲ್ಲಿ? ಯಾಕಂತಂದ್ರೆ ರಾಹುಲ್ ಗಾಂಧಿ ಈ ಮಡಿಲ ಮೀಡಿಯಾಗಳು ಹಾಗೆ IT ಸೆಲ್ಗಳು ರೂಪಿಸಿದಂತಹ ಪಪ್ಪು ಇಮೇಜ್ನಿಂದ ಹೊರಬಂದು ಒಬ್ಬ ನಿಜವಾದ ನಾಯಕನಾಗುವಂತ ಒಂದು ಭರವಸೆಯನ್ನ ಮೂಡಿಸಿದ ನಂತರ ಕಾಂಗ್ರೆಸ್ ಪಾಲಿನ ಭವಿಷ್ಯ ಅನ್ನೋ ಹಾಗೆ ಕಂಡಿದ್ರು. ಅವರ ಭಾರತ್ ಜೋಡೋ ಯಾತ್ರೆ, ಭಾರತ್ ಜೋಡೋ ನ್ಯಾಯ ಯಾತ್ರೆ ಇವೆಲ್ಲವೂ ಅವರಿಗೆ ಒಂದು ರೀತಿ ಹೊಸದೇ ಬಲವನ್ನ ತಂದುಕೊಟ್ಟಿದ್ವು. ಆಗ್ಲೂ ಕೂಡ ಒಂದು ಪ್ರಶ್ನೆ ಇತ್ತು, ಇವೆಲ್ಲದರಿಂದ ಕಾಂಗ್ರೆಸ್ಗೆ ಚುನಾವಣಾ ಲಾಭ ಆಗತ್ತಾ ಅನ್ನೋದು. ಆಗ ಚುನಾವಣಾ ಲಾಭದ ಪ್ರಶ್ನೆಯನ್ನು ಮೀರಿ ರಾಹುಲ್ ಅವರ ಉದ್ದೇಶ ಇದೆ ಅಂತ ಹೇಳಾಯ್ತು. ಆದ್ರೆ ಅದು ಒಂದು ದೃಷ್ಟಿಯಲ್ಲಿ ಸೋಲನ್ನ ಸಮರ್ಥಿಸಿಕೊಳ್ಳುವ ಅಥವಾ ಸಂಭಾವ್ಯ ಸೋಲನ್ನ ಮೊದಲೇ ಒಪ್ಕೊಳ್ಳೋದಕ್ಕೆ ತಯಾರಾಗಿರುವಂತಹ ಒಂದು ವಾದ ಮಾತ್ರ ಆಗಿತ್ತ ಅದು. ಈಗ ರಾಹುಲ್ ಗಾಂಧಿ ಅವರ ಈ ನಿರಂತರ ಸೋಲುಗಳ ಬಗ್ಗೆ ಮಾತನಾಡ್ಲಾಗ್ತಾ ಇದೆ. ರಾಹುಲ್ ಗಾಂಧಿ 2024ರಲ್ಲಿ ರಾಜಕೀಯವನ್ನ ಪ್ರವೇಶ ಮಾಡ್ತಾರೆ. 2009ರಿಂದ ಅವರು ಪಕ್ಷದ UPA ಸರ್ಕಾರದ ನಿರ್ಧಾರವನ್ನ ತೆಗೆದುಕೊಳ್ಳೋದಿಕ್ಕೆ ಪ್ರಭಾವ ಬೀರೋದಕ್ಕೆ ಶುರು ಮಾಡಿದ್ರು. ಡೇಟಾಗಳು ಹೇಳೋ ಪ್ರಕಾರ ಅಂದಿನಿಂದಾನು ದೇಶದಲ್ಲಿ ನಡೆದಿರುವಂತಹ 83 ವಿಧಾನಸಭಾ ಚುನಾವಣೆಗಳ ಪೈಕಿ 71ರಲ್ಲಿ ಕಾಂಗ್ರೆಸ್ ಸೋತಿದೆ. ಬಿಹಾರದ ಸೋಲಂತೂ ಕಾಂಗ್ರೆಸ್ ಪಾಲಿಗೆ ಅತ್ಯಂತ ದುಃಖಕರ ಫಲಿತಾಂಶ, ಮತ್ತೆ ರಾಹುಲ್ ರಾಜಕೀಯದ ಪಾಲಿಗೆ ಬಹಳ ದೊಡ್ಡ ಆಘಾತ ಇದು. 61 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದಂಥ ಪಕ್ಷ ಶೋಚನೀಯ 6 ಸ್ಥಾನಗಳಿಗೆ ಕುಸಿದಿದೆ. 83 ಚುನಾವಣೆಗಳ ಪೈಕಿ 71ರಲ್ಲಿ ಕಾಂಗ್ರೆಸ್ ಸೋತಿದೆ ಅನ್ನೋದು ಬರೀ ಕುಸಿತ ಅಲ್ಲ, ಬದಲಾಗಿ ಅದು ಸಾಂಸ್ಥಿಕ ದಿವಾಳಿತನ. 2014ರಲ್ಲಿ ಕಾಂಗ್ರೆಸ್ 44 ಲೋಕಸಭಾ ಸ್ಥಾನಗಳಿಗೆ ಇಳಿದಿತ್ತು ಅನ್ನೋದು ಕೂಡ ಅದರ ತೀರಾ ಕೆಳಮಟ್ಟದ ಪ್ರದರ್ಶನವಾಗಿತ್ತು, ಮತ್ತೆ ಅದು ಆಘಾತಕಾರಿಯಾಗಿತ್ತು. ಅದಾಗಿ ಒಂದು ದಶಕದ ನಂತರ ಪಕ್ಷ 99 ಸ್ಥಾನಗಳಿಗೆ ತಲುಪಿತು. ಹಾಗೆ 2014ರಲ್ಲಿ 11 ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಂತಹ ಕಾಂಗ್ರೆಸ್ ಈಗ ಕೇವಲ 3 ರಾಜ್ಯಗಳಲ್ಲಿ ಮಾತ್ರನೇ ಅಧಿಕಾರ ಉಳಿಸ್ಕೊಂಡಿದೆ. ಅವ್ಯಾವು ಅಂತಂದ್ರೆ ಕರ್ನಾಟಕ, ತೆಲಂಗಾಣ ಮತ್ತೆ ಹಿಮಾಚಲ್ ಪ್ರದೇಶ. ಇದು ಈಗ ಕಾಂಗ್ರೆಸ್ ಬಗ್ಗೆ ಇನ್ಯಾವ ಭರವಸೆಯನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ನಿಲುವಿಗೆ ಮುಟ್ಟಬಹುದಾದಂಥ ಮಟ್ಟಿನ ಒಂದು ಪತನ ಆಗಿದೆ. The new Indian ಎಕ್ಸ್ಪ್ರೆಸ್ನಲ್ಲಿ ಪ್ರಭು ಚಾವ್ಲಾ ಅವರು ಬರೆದಿರುವ ಪ್ರಕಾರ ದೇಶಾದ್ಯಂತ ಒಟ್ಟು ಕಾಂಗ್ರೆಸ್ ಶಾಸಕರ ಸಂಖ್ಯೆ ಒಂದು ದಶಕದಲ್ಲಿ ಸುಮಾರು ಅರ್ಧದಷ್ಟು ಕುಸಿದಿದೆ. ಇದು ಕ್ಷೀಣಿಸ್ತಾ ಇರುವಂತಹ ಸಾಂಸ್ಥಿಕ ಚೈತನ್ಯದ ಸಂಕೇತ ಆಗಿದೆ. ನೆಹರು ಗಾಂಧಿ ಕುಟುಂಬದ ರಾಜಕೀಯದಲ್ಲಿ ಇದು ದಿಗ್ಭ್ರಮೆಗೊಳಿಸುವಂತಿದೆ ಅನ್ನುವ ಅವರು ರಾಹುಲ್ ಗಾಂಧಿ ತಮ್ಮ ಸಮಕಾಲೀನವರಿಗೆ ಹೋಲಿಕೆ ಮಾಡಿದ್ರೆ ಬಹಳ ಕಷ್ಟಪಟ್ಟಿದ್ದಾರೆ. ಆದ್ರೆ ತಮ್ಮದೇ ಕುಟುಂಬದ ಪರಂಪರೆಗೆ ಹೋಲಿಕೆ ಮಾಡಿದ್ರೆ ಶೋಚನೀಯವಾಗಿ ಕೆಳಮಟ್ಟದಲ್ಲಿದ್ದಾರೆ ಅಂತ ಹೇಳ್ತಾರೆ.
ನೆಹರು ಇಂದಿರಾ ಅವರ ಚುನಾವಣಾ ಪ್ರಾಬಲ್ಯ ಅಸಾಧಾರಣ ಆಗಿತ್ತು. ನೆಹರು ಅವರು ಕಾಂಗ್ರೆಸ್ ಅನ್ನ ಸತತ 3 ಲೋಕಸಭೆ ಚುನಾವಣೆಗಳಲ್ಲಿ ಗೆಲ್ಲಿಸಿದ್ರು. ಇಂದಿರಾ ಗಾಂಧಿ ಅವರು ಕೂಡ 3 ರಾಷ್ಟ್ರೀಯ ಚುನಾವಣೆಗಳನ್ನ ಗೆದ್ರು. ರಾಹುಲ್ ಅವರ ತಾಯಿ ಸೋನಿಯಾ ಗಾಂಧಿ ಅವರು ಕೂಡ ಅಸಾಧ್ಯವೆನಿಸಿದನ್ನ ಸಾಧಿಸಿದ್ರು. ಅವರು ತಮ್ಮದೇ ಆದ ಕೌಶಲ್ಯದಿಂದ ಸ್ಥಿರ ಮೈತ್ರಿಯನ್ನ ಕಟ್ಟಿದ್ರು ಮತ್ತೆ 2 ಅವಧಿಗೆ ಮನಮೋಹನ್ ಸಿಂಗ್ ಅವರನ್ನ ಸ್ಥಿರ ಒಕ್ಕೂಟದ ಪ್ರಧಾನಮಂತ್ರಿ ಮುಖವಾಗಿರಿಸಿದ್ರು. ಹಾಗಾಗಿ ಈ ಸಾಧನೆ ಎದುರಲ್ಲಿ ರಾಹುಲ್ ಗಾಂಧಿ ಅವರ ದಾಖಲೆ ನೋವಿನಿಂದ ಕೂಡಿದಾಗಿದೆ. ಯಾವುದೇ ಲೆಕ್ಕದಲ್ಲಿ ನಾವಿದನ್ನು ನೋಡಿದ್ರೂ ಕೂಡ ಅವರು ನೆಹರು ಗಾಂಧಿ ಕುಟುಂಬದ ಅತ್ಯಂತ ವಿಫಲ ರಾಜಕೀಯ ಉತ್ತರಾಧಿಕಾರಿ ಅಂತ ಪ್ರಭು ಚಾವ್ಲಾ ಅವರು ಹೇಳ್ತಾರೆ. ಅಂದ್ರೆ ಅವ್ರ ಪ್ರಕಾರ ಕಾಂಗ್ರೆಸ್ ಅನ್ನ ರಾಹುಲ್ ಗಾಂಧಿ ಅವರು ರಾಷ್ಟ್ರೀಯ ಶಕ್ತಿಯಾಗಿ ಪರಿವರ್ತಿಸಿದಲ್ಲೆಲ್ಲ ಅದನ್ನ ಗುರುತಿಸಲಾಗದಷ್ಟು ಕುಗ್ಗಿಸಿದ್ದಾರೆ. ಮತ್ತೆ ಸರ್ಕಾರ ಇರುವಂತಹ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಉಸಿರಾಡೋದಕ್ಕೇನೆ ಕಷ್ಟಪಡುವಂತ ಪಕ್ಷ ಆಗಿದೆ. ಅವ್ರು ಕೊಡೋ ಹಾಗೆ ಅದಕ್ಕೆ ಕಾರಣಗಳೇನು ಅಂತ ಅಂದ್ರೆ, ರಾಹುಲ್ ಗಾಂಧಿ ಯಾವುದೇ ಪರ್ಯಾಯ ಕಾರ್ಯಸೂಚಿಯನ್ನ ಸ್ಪಷ್ಟಪಡಿಸಿಲ್ಲ, ಅವ್ರ ಸಂದೇಶ ಸ್ಪಷ್ಟತೆಯೊಂದಿಗಿಲ್ಲ, ಕಾಂಗ್ರೆಸ್ ಏನನ್ನ ಪ್ರತಿನಿಧಿಸುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನ ಅವ್ರು ತೋರಿಸಿಲ್ಲ. ಇದಲ್ಲದೆ ರಾಹುಲ್ ಅವರ ಮುಂದಾಳತ್ವದಲ್ಲಿ ಕಾಂಗ್ರೆಸ್ ಕೊಳಿತಾನೇ ಇದೆ, ಅವ್ರ ತಳಮಟ್ಟವನ್ನ ಮರಳಿ ಕಟ್ಟುವಲ್ಲಿ ವಿಫಲರಾಗಿದ್ದಾರೆ. ವರ್ಚಸ್ವಿ ರಾಜ್ಯ ನಾಯಕರನ್ನ ಕೂಡ ಅದು ಕಂಡುಕೊಳ್ಳೋದಿಕ್ಕಾಗಿಲ್ಲ. ದಕ್ಷಿಣದಲ್ಲಿ ಕಾಂಗ್ರೆಸ್ ಸ್ವಲ್ಪ ಬಲವಾಗಿದೆ, ಆದರೂ ಕೂಡ ರಾಜಕೀಯವಾಗಿ ನಿರ್ಣಾಯಕವಾದಂಥ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಜಾರ್ಖಂಡ್ ಮತ್ತೆ ಪಂಜಾಬ್ ಈ ಹಿಂದಿ ಬೆಲ್ಟ್ಸ್ನಲ್ಲಿ ಬಿಜೆಪಿಯ ಸ್ಥಳೀಯ ನಾಯಕತ್ವಕ್ಕೆ ಪ್ರಬಲ ಪ್ರತಿಸ್ಪರ್ಧೆಯನ್ನ ಬೆಳೆಸುವಲ್ಲಿ ರಾಹುಲ್ ವಿಫಲರಾಗಿದ್ದಾರೆ. ಈ ರಾಜ್ಯಗಳಲ್ಲಿ ಕಾಂಗ್ರೆಸ್ ನೆಲೆಯನ್ನು ಕಳೆದುಕೊಳ್ತಾ ಇರೋದು ಅದರ ಪಾಲಿನ ದೊಡ್ಡ ಅವನತಿಯಾಗಿದೆ. ರಾಷ್ಟ್ರವ್ಯಾಪಿ ವಿರೋಧ ಪಕ್ಷದ ಮೈತ್ರಿಕೂಟವನ್ನ ರೂಪಿಸುವಲ್ಲಿಯೂ ಕೂಡ ರಾಹುಲ್ ಗಾಂಧಿ ನಿಷ್ಕ್ರಿಯರಾಗಿದ್ದಾರೆ. ಅವ್ರ ಕಾರ್ಯತಂತ್ರ ಪ್ರತಿಕ್ರಿಯಾತ್ಮಕ ಮಟ್ಟಕ್ಕೇನೆ ಉಳ್ಕೊಂಡ್ಬಿಟ್ಟಿದೆ. ಇನ್ನು ರಾಹುಲ್ ಗಾಂಧಿ ಅವರ ಬದ್ಧತೆ ಪೂರ್ಣ ಪ್ರಮಾಣದಲ್ಲಿ ಇಲ್ಲ. ನಿಜವಾದ ಕಠಿಣ ರಾಜಕೀಯ ಪರಿಸ್ಥಿತಿಯಲ್ಲಿ ಜವಾಬ್ದಾರಿಯನ್ನ ಇತರರಿಗೆ ಬಿಟ್ಟು ಬಿಡ್ತಾರೆ ಅನ್ನುವಂಥ ವಾದಗಳು ಕೂಡ ಇವೆ. ಇಲ್ಲಿ ನೆಹರು ಇಂದಿರಾ ಅವರ ಚುನಾವಣಾ ಯಶಸ್ಸಿಗೂ ರಾಹುಲ್ ಗಾಂಧಿ ಎದುರಿಸ್ತಾ ಇರುವಂತಹ ರಾಜಕೀಯ ಪರಿಸ್ಥಿತಿಗೂ ಕೂಡ ಅಜಗಜಾಂತರ ಇದೆ. ನೆಹರು ಇಂದಿರಾ ಗಾಂಧಿ ಅವರು ಮಾತ್ರ ಅಲ್ಲ, ಸೋನಿಯಾ ಗಾಂಧಿ ಅವರು ಕೂಡ ಈಗ ಸದ್ಯಕ್ಕೆ ರಾಹುಲ್ ಗಾಂಧಿ ಅವರು ಮುಂದಿರುವಂತಹ ಅತ್ಯಂತ ಕಠಿಣ ರಾಜಕೀಯ ವಾತಾವರಣವನ್ನ ಅವರು ಕಂಡಿರಲಿಲ್ಲ. ಇನ್ನು ಕಾಂಗ್ರೆಸ್ನ ಕಳೆದ ಒಂದು ದಶಕದ ಚುನಾವಣಾ ವೈಫಲ್ಯವನ್ನೆಲ್ಲ ರಾಹುಲ್ ಗಾಂಧಿ ಅವರು ಒಬ್ಬರ ತಲೆಗೆ ಕಟ್ಟೋದು ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ರಾಹುಲ್ ಗಾಂಧಿ ಅವರ ವೈಫಲ್ಯ ಖಂಡಿತ ಇರಬಹುದಿಲ್ಲ, ಆದ್ರೆ ಪ್ರತಿಯೊಂದು ಸೋಲಿಗೂ ಕೂಡ ಅವರೇ ಹೊಣೆ ಆಗುವಷ್ಟು ಕಾಂಗ್ರೆಸ್ನಲ್ಲಿ ಅವ್ರ ಮಾತು ನಡೆಯುತ್ತಾ? ಬಿಜೆಪಿಯಲ್ಲಿ ಮೋದಿ ಶಾ ಮಾಡಿದ ಹಾಗೆ ಟಿಕೆಟ್ ಹಂಚಿಕೆ, ಪದಾಧಿಕಾರಿಗಳ ಆಯ್ಕೆ ಇತ್ಯಾದಿಗಳಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲ ಕಡೆನೂ ರಾಹುಲ್ ಗಾಂಧಿ ಅವರು ಹೇಳಿದ್ದೇ ಅಂತಿಮ ಆಗತ್ತಾ? ಈ ಪ್ರಶ್ನೆಗಳು ಕೂಡ ಇಲ್ಲಿ ಮುಖ್ಯವಾಗುತ್ತವಲ್ವಾ? ಇನ್ನು ಚುನಾವಣಾ ವ್ಯವಸ್ಥೆಯಲ್ಲಿರುವಂತಹ ಗಂಭೀರ ಸಮಸ್ಯೆಗಳು ಹಾಗೆ ಚುನಾವಣಾ ಆಯೋಗದ ಪಕ್ಷಪಾತಿ ಧೋರಣೆ ಕಣ್ಣಿಗೆ ರಾಚುವಷ್ಟು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇರುವಾಗ ಅದನ್ನೆಲ್ಲ ಬದಿಗಿಟ್ಬಿಟ್ಟು ರಾಹುಲ್ ಗಾಂಧಿ ಅವರನ್ನ ಮಾತ್ರನೇ ಇಲ್ಲಿ ಬಲಿಪಶು ಮಾಡೋದಕ್ಕೆ ಸಾಧ್ಯನಾ? ರಾಹುಲ್ ವಿರುದ್ಧ ಆರೋಪ ಹೊರಿಸುವಾಗ ಇವುಗಳನ್ನು ಕೂಡ ಗಣನೆಗೆ ತೆಗೆದುಕೊಳ್ಳೇಬೇಕಾಗತ್ತೆ. ಭಾರತದ ಪ್ರಜಾಪ್ರಭುತ್ವದಲ್ಲಿ ವಿಪಕ್ಷ ದುರ್ಬಲವಾಗಿದ್ರೆ ಏನೂ ಸಾಧ್ಯ ಇಲ್ಲ. ಹೀಗಿರುವಾಗ ಕಾಂಗ್ರೆಸ್ನ ಮೇಲಿನ ಜವಾಬ್ದಾರಿ ಬಹಳ ದೊಡ್ಡದಿದೆ ಇವತ್ತು. ಆದ್ರೆ ಇವತ್ತು ಆ ಪಕ್ಷ ಸ್ಪಷ್ಟ ಸೈದ್ಧಾಂತಿಕ ದಿಕ್ಸೂಚಿಯೊಂದಿಗೆ ಇಲ್ಲ. ಇದು ಇವತ್ತಿನ ಕಾಂಗ್ರೆಸ್ ಸ್ಥಿತಿ ಅಂತ ಹೇಳುವಾಗ ರಾಹುಲ್ ಗಾಂಧಿ ಅವರ ಮುಂದಿನ ರಾಜಕೀಯ ಏನು ಅನ್ನುವಂಥ ಪ್ರಶ್ನೆ ಕಾಂಗ್ರೆಸ್ಗೋಸ್ಕರ ಮುಖ್ಯವಾಗಿರುವಾಗಲೇ ಅವ್ರಿಗಾಗಿಯೂ ಕೂಡ ಮುಖ್ಯ ಆಗುತ್ತೆ. ಬಿಹಾರದ ರಾಜಕೀಯದ ಮೂಲಕ ಬೇರೆದೇ ರೀತಿಯಲ್ಲಿ ಹೊರಹೊಮ್ಮಬೇಕಾಗಿದ್ದಂಥ ಅಗತ್ಯ ಇದ್ದಂಥ ಹೊತ್ತಿನಲ್ಲಿ ಅದು ಕಂಡ ವಿಫಲತೆಯ ಕಾರಣದಿಂದ ಬಹಳ ಮುಖ್ಯ ಆಗುತ್ತೆ. ಬಿಹಾರ ಫಲಿತಾಂಶದ ಬಳಿಕ ಮಾತನಾಡಿರುವಂಥ ರಾಹುಲ್ ಗಾಂಧಿ ಬಿಹಾರ ವಿಧಾನಸಭೆ ಚುನಾವಣೆ ಆರಂಭದಿಂದಾನು ನ್ಯಾಯಯುತವಾಗಿ ಇರಲಿಲ್ಲ ಅಂತ ಹೇಳಿದ್ದಾರೆ. ರಾಹುಲ್ ಅವರ ಈ ಮಾತಿಗೆ ಈಗ ತೂಕ ಬರಲಾರದಂತಹ ಸ್ಥಿತಿ ಇದೆ. ಈಗ ಅವ್ರು ಮಾಡ್ತಾ ಇರುವಂತಹ ಆರೋಪಗಳು ಪ್ರಬಲವಾಗಿವೆ ಅನ್ನುವಂಥ ಹೊತ್ತಿನಲ್ಲೂ ಕೂಡ ಅವ್ರ ಆರೋಪಗಳ ವಿರುದ್ಧನೇ ಲೇವಡಿ ಮಾಡುವಂತಹ ಶಕ್ತಿಗಳು ಇವತ್ತಿನ ರಾಜಕೀಯದಲ್ಲಿ ಹೆಚ್ಚಾಗಿವೆ. ಅಂಥವ್ರು ವಿರೋಧಿ ಬಣದಲ್ಲಿ ಮಾತ್ರ ಅಲ್ಲ, ಈಗ ಪಕ್ಷದೊಳಗೂ ಕೂಡ ಇರೋದು ಇಲ್ಲಿ ಗಮನಿಸಬೇಕಾದಂತಹ ಸಂಗತಿ. ಅವರು ಮತಗಳ್ಳತನದ ಬಗ್ಗೆ ಆರೋಪ ಮಾಡಿದ್ರು, ಅವರು ಸಂವಿಧಾನ ರಕ್ಷಣೆಯ ಬಗ್ಗೆ ಮಾತಾಡಿದ್ರು. ಆದ್ರೆ ಬಿಹಾರದಲ್ಲಿ NDA ತನ್ನದೇ ಹಳೆಯ ದಾಖಲೆಯನ್ನ ಮುರಿದು ದೊಡ್ಡ ಗೆಲುವು ಪಡೆಯುವಂತಾಯ್ತು. ಅದೇ ಹೊತ್ತಲ್ಲಿ ಬಿಹಾರದಲ್ಲಿ ಆಗ್ಲೇ ಕ್ಷೀಣ ಅಸ್ತಿತ್ವ ಹೊಂದಿದ್ದ ಕಾಂಗ್ರೆಸ್ ಕಳೆದ ಸಲ ಗೆದ್ದದನ್ನು ಕೂಡ ಉಳಿಸ್ಕೊಳ್ಳಲಾರದಂತ ಹೀನಾಯ ಮಟ್ಟಕ್ಕಿಳಿದಿದೆ. 61 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ 6ರಲ್ಲಿ ಮಾತ್ರನೇ ಗೆದ್ದಿದೆ. ಚುನಾವಣೆಗೂ ಮುನ್ನ ಬಿಹಾರದಲ್ಲಿ ರಾಹುಲ್ ಗಾಂಧಿ ಅವರು ದೊಡ್ಡ ಅಭಿಯಾನವನ್ನ ನಡೆಸಿದ್ರು. 1300 ಕಿಲೋಮೀಟರ್ ಪಾದಯಾತ್ರೆಯನ್ನ ನಡೆಸಿದ್ರು. ಮತ ಅಧಿಕಾರ ಯಾತ್ರೆ ಬಹಳ ಪ್ರಭಾವ ಬೀರಲಿದೆ ಅನ್ನೋಷ್ಟು ಸದ್ದು ಮಾಡ್ತು. ಆದ್ರೆ ಅಂತಿಮವಾಗಿ ಇದ್ಯಾವುದು ಕೂಡ ಫಲ ಕೊಡ್ಲಿಲ್ಲ. ಬಿಹಾರದ ಮತದಾರರು ಪುನಃ NDA ಮೈತ್ರಿಕೂಟವನ್ನೇ ಗೆಲ್ಲಿಸಿದ್ದಾರೆ. ಅಲ್ಲಿ ರಾಹುಲ್ ಯಾತ್ರೆ ಮಾಡಿದಂಥ 110 ಕ್ಷೇತ್ರಗಳ ಪೈಕಿ ಒಂದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ಲ ಅನ್ನೋದು ಕೇವಲ ಮರ್ತು ಬಿಡುವಂಥ ಸಂಗತಿ ಅಲ್ಲ. ಇದು ತಮ್ಮದು ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಮಾಡ್ತಾ ಇರುವಂತ ಹೋರಾಟ. ಫಲಿತಾಂಶದ ಬಗ್ಗೆ ಅವಲೋಕನ ಮಾಡ್ತೀವಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಇನ್ನಷ್ಟು ಪರಿಣಾಮಕಾರಿ ಪ್ರಯತ್ನವನ್ನ ಪಕ್ಷ ಮಾಡಲಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ಕೊಂಡಿದ್ದಾರೆ. ಆದ್ರೆ ಈವರೆಗೂ ಕೂಡ ಅವ್ರು ಅದನ್ನೇ ಮಾಡ್ತಾ ಇದ್ದಾಗ್ಲೂ ಅವರು ಇದ್ದಂಥ ಸ್ಥಾನಗಳನ್ನು ಕೂಡ ಕಳ್ಕೊಂಡಿರುವಾಗ ಅವರ ರಾಜಕೀಯ ಈ ಒಂದು ಹತಾಶೆಯನ್ನು ಮೀರಿ ನಿಲ್ಬೇಕಾಗಿರೋದು ಈಗಿನ ಸವಾಲಾಗಿದೆ. ಮತಗಳ್ಳತನದ ವಿಷಯ ಬಿಹಾರದ ನೆಲದಲ್ಲಿ ಬೇಕಿರಲಿಲ್ಲ ಅನ್ನುವಂಥ ಧ್ವನಿಗಳು ಪಕ್ಷದೊಳಗೇನೆ ಇದ್ವು ಅಂತ ಹೇಳಲಾಗ್ತಾ ಇದೆ. ಈಗ ರಾಹುಲ್ ಗಾಂಧಿ ಅವರ ಆ ಅಭಿಯಾನನೇ ನೆಲಕ್ಕೆ ಕಚ್ಚದಂತ ಆಯ್ತಾ ಅನ್ನುವಂಥ ಪ್ರಶ್ನೆಯು ಕೂಡ ಈ ಸೋಲಿನ ನಂತರ ಎದ್ದಿದೆ. ಈಗ ಇಂಥದೊಂದು ಎಚ್ಚರಿಕೆ ಪಕ್ಷದೊಳಗಿಂದಲೇ ಬಂದಿದ್ರು ಕೂಡ ಅದನ್ನ ರಾಹುಲ್ ಗಾಂಧಿ ಅವರು ಕಡೆಗಣಿಸಿದ್ರ? ಯಾಕಂದ್ರೆ ಅಂಥ ಎಚ್ಚರಿಕೆ ಹೊರತಾಗಿನೂ ಅವರು 15 ದಿನಗಳ ಕಾಲ ಮತ ಅಧಿಕಾರ ಯಾತ್ರೆಯನ್ನ ಮುಂದುವರೆಸಿದ್ರು. ಯಾತ್ರೆ ಹೋದಲ್ಲೆಲ್ಲ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರಿಂದ ಒಂದು ಬಗೆಯ ಭ್ರಮೆಗೆ ಒಳಗಾದಂಥ ಕಾಂಗ್ರೆಸ್ ಸೀಟ್ ಹಂಚಿಕೆ ಹೊತ್ತಿನಲ್ಲಿ RJDಯೊಂದಿಗೆ ಭಾರೀ ಚೌಕಾಶಿಗಿಳಿತು. ಈ ನಡುವೆ ಸೆಪ್ಟೆಂಬರ್ 1ರಂದು ಯಾತ್ರೆ ಮುಗಿದ ನಂತರ ರಾಹುಲ್ ಗಾಂಧಿ ಅವರು ದಕ್ಷಿಣ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ರಿಂದ ಈ ಹೊತ್ತಿನಲ್ಲಿ ಅವರು ಪರಿಸ್ಥಿತಿ ನಿಭಾಯಿಸೋದ್ರಿಂದ ದೂರ ಇದ್ರು. ಮೊದಲ ಹಂತದ ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳ ಮೊದಲು ಅವರು ಪ್ರಚಾರಕ್ಕೆ ಬಂದ್ರು. ಈಗ 2026ರ ಚುನಾವಣೆ ಸಮೀಪಿಸ್ತಾ ಇರೋದ್ರಿಂದ ಮುಂದೆ ಏನು ಅನ್ನುವಂಥ ಪ್ರಶ್ನೆ ಈಗ ಬಹಳ ದೊಡ್ಡದಾಗಿದೆ.
ಅಸ್ಸಾಂ, ಪಶ್ಚಿಮ ಬಂಗಾಳ, ತಮಿಳುನಾಡು, ಪುದುಚೇರಿ ಮತ್ತೆ ಕೇರಳ ರಾಜ್ಯಗಳು 2026ರಲ್ಲಿ ಚುನಾವಣೆಗೀಗ ಸಜ್ಜಾಗಲಿವೆ. ಅಸ್ಸಾಂನಲ್ಲಿ ಕಾಂಗ್ರೆಸ್ ಬಿಜೆಪಿಯೊಂದಿಗೆ ನೇರ ಸ್ಪರ್ಧೆಯಲ್ಲಿದೆ. ಕೇರಳದಲ್ಲಿ ಅದರ ಪ್ರಮುಖ ಪ್ರತಿಸ್ಪರ್ಧಿ ಎಡಪಕ್ಷಗಳು. ತಮಿಳುನಾಡಿನಲ್ಲಿ ಡಿಎಂಕೆ ನೇತೃತ್ವದ ಆಡಳಿತ ಮೈತ್ರಿಕೂಟದ ಒಂದು ಘಟಕ ಆಗಿದೆ. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ಸತತವಾಗಿ ಸೋತಿದೆ. ಇನ್ನು 2024ರಲ್ಲಿ ರಾಹುಲ್ ಗಾಂಧಿ ಅವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ ನಡೆದಂತಹ 9 ಚುನಾವಣೆಗಳಲ್ಲಿ ಕಾಂಗ್ರೆಸ್ 7ರಲ್ಲಿ ಸೋತಿದೆ. ಬಿಜೆಪಿಯೊಂದಿಗೆ ನೇರ ಸ್ಪರ್ಧೆಯಲ್ಲಿದ್ದಂಥ ಹರಿಯಾಣ ಮತ್ತು ಮಹಾರಾಷ್ಟ್ರ ರಾಜ್ಯಗಳನ್ನು ಅದು ಕಳ್ಕೊಳ್ತು. ಆಂಧ್ರ ಪ್ರದೇಶ, ಒಡಿಶಾ, ಅರುಣಾಚಲ್ ಪ್ರದೇಶ ಮತ್ತು ಸಿಕ್ಕಿಂನಲ್ಲಿ ಕಳಪೆ ಪ್ರದರ್ಶನವನ್ನು ನೀಡಿತು. ಇಂಡಿಯಾ ಒಕ್ಕೂಟ ಸ್ವಲ್ಪ ಮಟ್ಟಿಗೆ ಯಶಸ್ಸು ಕಂಡಿರೋದು ಜಾರ್ಖಂಡ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಮಾತ್ರನೇ. ಅಲ್ಲಿ ಜೆಎಂಎಂ ಮತ್ತು ಎನ್ಸಿ ಗೆಲುವಿಗೆ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿದೆ. ಇಂತಹ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಅವರ ಜವಾಬ್ದಾರಿ ಏನಾಗಬೇಕಾಗಿದೆ? ಅಥವಾ ಅವ್ರ ನಾಯಕತ್ವನೇ ಅಪ್ರಸ್ತುತ ಅನ್ನಿಸೋ ಮಟ್ಟದಲ್ಲಿ ಒದ್ದಾಡ್ತಾ ಇದೆಯಾ? ಮುಂದಿನ ದಿನಗಳು ಕೊಡಬಹುದಾದಂಥ ಉತ್ತರಗಳು ಕಾಂಗ್ರೆಸ್ ಮಾತ್ರ ಅಲ್ಲ, ರಾಹುಲ್ ರಾಜಕೀಯದ ದೃಷ್ಟಿಯಿಂದನೂ ಕೂಡ ಇದು ನಿರ್ಣಾಯಕ ಆಗಿರತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.